ಕೆಲವು ಸಲ ಕಂಪನಿಗಳು, ಕಳಪೆ ಕಂಪನಿಗಳು ಯಾವುದು, ಬೇರೆ ಬೇರೆ ಆಮಿಷದಲ್ಲಿ ಬರುವಂಥ ಕಂಪನಿಗಳು ಯಾವುದು ಕೆಲವು ಸಲ ಗೊತ್ತಾಗೋದಿಲ್ಲ. ಅದೆಲ್ಲ ನಮಗೆ ಮುಂದೆ ಮುಂದೆ ಗೊತ್ತಾಗ್ತದೆ. ಅಂಥ ಕಂಪನಿಗಳನ್ನು ನಾವು ಬಿಟ್ಟು ಬಿಡ್ತೇವೆ. ಈಗ ಏನಾದರೂ ಸುಮ್ಮನೆ ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಟ್ಟು ಅವರಿಂದ ಏನಾದರೂ ದುಡ್ಡನ್ನು ಅಪೇಕ್ಷೆ ಮಾಡ್ತಾರಾದರೆ ಇಂಥದ್ದೆಲ್ಲ ನಮಗೆ ಮುಂದೆ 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 ನಮಗೆ ಅನುಭವ ಆಗ್ತಾ ಹೋಗ್ತಾ ಹೋಗ್ತದೆ. ಅಂಥ ಕಂಪನಿಗಳನ್ನು ಬಿಡ್ತೇವೆ. ನಿಜವಾದ ಸರಿಯಾದ ರೀತಿಯಲ್ಲಿ ಯಾವ ಕಂಪನಿಗಳಿದ್ದೇವೆ ಅದನ್ನೆಲ್ಲ ನಾವು ಇಟ್ಕೊಳ್ತೇವೆ. ಸಣ್ಣ ಸಣ್ಣ ತಪ್ಪುಗಳು, ಸಣ್ಣ ಸಣ್ಣ ಗೊಂದಲಗಳನ್ನು ದೂರ ಮಾಡಿಕೊಂಡು ಈಗ ಭಾಳ ಒಳ್ಳೆ ರೀತಿಯಲ್ಲಿ ಮುಂದೆ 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 ಹೋಗ್ತಾ ಇದೆ. ಮತ್ತು ಈಗ ಫೈನಲ್ ಇಯರ್ನಲ್ಲಿ ಯಾರಿದ್ದಾರೆ, ಸೆಮಿಸ್ಟರ್ ಫೈನಲ್ ಸೆಮಿಸ್ಟರ್ನಲ್ಲಿ ಯಾರಿದ್ದಾರೆ ಅವರಿಗೆ ಫೈನಲ್ ಫೈನಲ್ ಇಯರ್ನ ಈಗ ಎಂಟನೇ ಒಂಬತ್ತನೇ ಅಥವಾ ಐದನೇ ಆರನೇ ಸೆಮಿಸ್ಟರ್ನಲ್ಲಿ ಯಾರಿದ್ದಾರೆ ಅವರಿಗೆ, ಮತ್ತು ಫ್ರೆಷರ್ಸಿಗೆ, ಮತ್ತು ಹಿಂದೆ ಕೆಲವು ಉದ್ಯೋಗ ಸಿಕ್ಕಿ ಕೂಡ ಅಪ್ಗ್ರೇಡಿಗೆ ಬರುವವರು ಅಂಥವರು ಯಾರು ಬರ್ಬೋದು, ಓಪನ್. ಯುವ ಪೀಳಿಗೆಗೆ ವಿಡಿಯೋ ಸಂಪಾದಕ, anchor, content creator, voice over, face designer, graphic designer ಮುಂತಾದ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಸಾಕಷ್ಟು ಅವಕಾಶಗಳನ್ನು ಮಾಧ್ಯಮ ವಲಯದಲ್ಲಿ ಕೊಟ್ಟಿದ್ದಾರೆ. ಟೆಲಿಕಾಂ, ಆರೋಗ್ಯ, ಮಾಧ್ಯಮ, ನಿರ್ಮಾಣ, ಶಿಕ್ಷಣ ಮತ್ತು ಎನ್ ಜಿ ಒಗಳಂಥ ಪ್ರಮುಖ ವಲಯಗಳು ಪ್ರತಿನಿಧಿಸುವಂಥ ಉನ್ನತ ನೇಮಕಾತಿದಾರರು ಭಾಗವಹಿಸಲಿಕ್ಕಿದ್ದಾರೆ. ವೈದ್ಯಕೀಯ ಮತ್ತು ಪ್ಯಾರಾಮೆಡಿಕಲ್, ಇಂಜಿನಿಯರಿಂಗ್, ಕಲೆ, ವಾಣಿಜ್ಯ ಮತ್ತು ನಿರ್ವಹಣೆ, ವಿಜ್ಞಾನ, ನರ್ಸಿಂಗ್ ಜೊತೆಗೆ I T I, diploma, P U C ಮತ್ತು ಎಸ್ ಎಲ್ ಸಿ ಮತ್ತು ಇತರ ಅರ್ಹ ಪದವೀಧರರು ಮತ್ತು ಸ್ನಾತಕೋತ್ತರ ಪದವೀಧರರಿಗೆ ಈ ವಲಯದಲ್ಲಿ ಹೆಚ್ಚಿನ ಸಂಖ್ಯೆಯ ಅವಕಾಶಗಳನ್ನು ನೀಡಲಾಗಿದೆ. ಇದಲ್ಲದೆ ಅಂತಿಮ ಸೆಮಿಸ್ಟರ್ನಲ್ಲಿ ಪದವಿ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳು ಹಾಗೆ ಅನುಭವಿ ಅಭ್ಯರ್ಥಿಗಳು ಈ ಅವಕಾಶವನ್ನು ಬಳಸಿಕೊಳ್ಳಲು ಆಹ್ವಾನಿಸಲಾಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ಒಟ್ಟು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಾವಕಾಶವನ್ನು ಹೊಂದಿರುವ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗುವಂಥ ಭರವಸೆ ಇದೆ. ಆದರೆ ನಾನು ಇಲ್ಲಿ ವಿನಂತಿ ಮಾಡುವುದು, ವಿದ್ಯಾರ್ಥಿಗಳು ಫ್ಯಾಷನ್ ಆಗಿ ಬರದೆ ಅವರು ಬಂದವರು ಏಳು ತಾರೀಕು ಮತ್ತು ಎಂಟು ತಾರೀಕಿನ ಎರಡೂ ದಿವಸ ಕೂಡ ತಾಳ್ಮೆಯಿಂದ ಇದನ್ನು ಇದರಲ್ಲಿ ಭಾಗವಹಿಸಿಕೊಂಡು ಇದರ ಪ್ರಯೋಜನ ಪಡಿಬೇಕು ಎಂಬುದೇ ನಮ್ಮ ಆಶೆ. ಈ ಬಾರಿಯ ಆಳ್ವಾಸ್ ಪ್ರಗತಿಯಲ್ಲಿ ಈಗಾಗಲೇ ಇನ್ನೂರ ಐವತ್ನಾಲ್ಕು ಕಂಪನಿಗಳು ನೋಂದಾಯಿಸಿಕೊಂಡಿದೆ. ಇಪ್ಪತ್ತು ಸಾವಿರದ ನಲವತ್ತ ಮೂರು ಪ್ಲಸ್ ಉದ್ಯೋಗ ಅವಕಾಶಗಳು ಈಗಾಗಲೇ ಅದು ಸಿದ್ಧಪಡಿಸಲಾಗಿದೆ. I T ವಲಯದಲ್ಲಿ ಅದು Infomedics, Amazon, E G D K, I C S, Flipkart, Winman soft Y wires ಇವರೆಲ್ಲ ಕಂಪನಿಗಳು ಭಾಗವಹಿಸ್ತದೆ. ಒಟ್ಟು ಇನ್ನೂರೇಳು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಹುದ್ದೆಗಳು ಸೇರಿದಂತೆ ಇಪ್ಪತ್ತು ಕಂಪನಿಗಳಲ್ಲಿ ಎಂಟುನೂರ ನಲವತ್ತ್ಮೂರು ಉದ್ಯೋಗ ಅವಕಾಶಗಳಿದೆ. ಉತ್ಪಾದನಾ ವಲಯದಲ್ಲಿ ಏಳು ಸಾವಿರಕ್ಕೂ ಅಧಿಕ ಉದ್ಯೋಗಾವಕಾಶ ಹೊಂದಿರುವ ಐವತ್ತೆರಡು ಕಂಪನಿಗಳು ಈ ವಲಯದಲ್ಲಿ ಇರಲಿಕ್ಕಿದೆ. ಅದು ಬೇರೆ ಬೇರೆ ಇದು ಅದು ನಿಮ್ಮ ಅದರ ಪಟ್ಟಿ ನಿಮ್ಮಲ್ಲಿ ಇದೆ.
ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಅಭ್ಯರ್ಥಿಗಳಿಗೆ ಎರಡು ಸಾವಿರದ ಐನೂರು ಪ್ಲಸ್ ಹುದ್ದೆಗಳು, I T I ಅಭ್ಯರ್ಥಿಗಳಿಗೆ ಒಂದು ಸಾವಿರದ ಮುನ್ನೂರು ಪ್ಲಸ್ ಹುದ್ದೆಗಳು, ಡಿಪ್ಲೊಮಾ ಅಭ್ಯರ್ಥಿಗಳಿಗೆ ಒಂದು ಸಾವಿರದ ಆರುನೂರು ಪ್ಲಸ್ ಹುದ್ದೆಗಳು ಉದ್ಯಮಗಳು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವೀಧರರಿಗೆ ಇನ್ನೂರ ನಲವತ್ನಾಲ್ಕು ಇನ್ನೂರ ನಲವತ್ತು ಹುದ್ದೆಗಳು, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಎಲೆಕ್ಟ್ರಿಕಲ್ ಅಭ್ಯರ್ಥಿಗಳಿಗೆ ಐವತ್ತೈದಕ್ಕೂ ಅಧಿಕ ಉದ್ಯೋಗಾವಕಾಶ ಇದೆ. ಕಂಪನಿಗಳಾದ Volvo trucks, S K F lubrication ಮುಂತಾದ ಕಂಪನಿಗಳು I T I, diploma ಹಾಗೂ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಹಿಳಾ ಅಭ್ಯರ್ಥಿಗಳಿಗೆ ಉದ್ಯೋಗ ನೀಡಲಿಕ್ಕಿದೆ. ಇವತ್ತು B F S I, banking, finance, insurance ವಲಯ ಬೇಕಾದಷ್ಟು ಬರ್ತದೆ. ಇಪ್ಪತ್ತೆಂಟು ಕಂಪನಿಗಳಿಂದ ಎರಡು ಸಾವಿರದ ಮುನ್ನೂರು ಹುದ್ದೆಗಳಿಗೆ ಅವಕಾಶ ಬ್ಯಾಂಕಿಂಗ್ ಹಾಗೂ ಫೈನಾನ್ಸ್ ಕ್ಷೇತ್ರದಲ್ಲಿ ಬರ್ತದೆ. ಇದರಲ್ಲಿ ಫ್ಯಾಕ್ಟ್ಸೆಟ್ system India private limited, H D F C, Axis bank, Kotak Mahindra bank, Canara H S B C, Mahindra finance, Bharat finance ಮುಂತಾದ ಕಂಪನಿಗಳು ಭಾಗವಹಿಸ್ತಾ ಇದೆ. ಫ್ಯಾಕ್ಟ್ಸೆಟ್ ಸಿಸ್ಟಮ್ ಹಾಗೂ ಇ ಎಕ್ಸ್ ಎಲ್ ಕಂಪನಿಗಳು ವಾರ್ಷಿಕ ಏಳು ಲಕ್ಷದ ಪ್ಯಾಕೇಜ್ಗಳನ್ನು ಕೂಡ ಈಗಾಗಲೇ ಘೋಷಣೆ ಮಾಡಿದ್ದಾರೆ. M B A, M Com, M S W ಪದವೀಧರರಿಗೆ ನಾಲ್ನೂರಕ್ಕೂ ಅಧಿಕ ಹುದ್ದೆಗಳು, B Com, B B A, B C A ಹಾಗೂ ಬಿ ಎಸ್ ಸಿ ಪದವೀಧರರಿಗೆ ಸಾವಿರದ ನಾಲ್ನೂರು ಉದ್ಯೋಗ ಅವಕಾಶ ಇರಲಿ ಇದೆ. ನಾಲ್ನೂರು ಪ್ಲಸ್ ಉದ್ಯೋಗಗಳು ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಅಭ್ಯರ್ಥಿಗಳಿಗೆ ಲಭ್ಯ ಇದೆ. ಇದರ ಒಟ್ಟಿಗೆ I T S ವಲಯದಲ್ಲಿ ಇವತ್ತು ನಾಲ್ ನಾಲ್ಕು ಸಾವಿರಕ್ಕೂ ಪ್ಲಸ್ ಉದ್ಯೋಗಗಳು ಪ್ರಮುಖ ಕಂಪನಿಗಳಾದಂಥ tech Mahindra, B P O limited ಮತ್ತು ಜೆನ್ಫ್ಯಾಕ್ಟ್, ಫಸ್ಟ್ ಸೋರ್ಸ್, ಇನ್ನು twenty four into seven A I, Genesis, Brotech technology, ಹೀಗೆ ಬೇರೆ ಬೇರೆ ಕಂಪನಿಗಳು ಭಾಗವಹಿಸಲಿಕ್ಕಿದೆ. ಎಚ್ ಆರ್ ಹುದ್ದೆಗೆ B S W, B H R D, M S W ಹಾಗೂ ಎಂ ಎಚ್ ಆರ್ ಡಿ ಅಭ್ಯರ್ಥಿಗಳಿಗೆ ಅವಕಾಶ ಇದೆ. I T ಕ್ಷೇತ್ರದಲ್ಲಿ ಪೈಥಾನ್ ಡೆವಲಪರ್ ಮತ್ತು ಸಾಫ್ಟ್ವೇರ್ ಡೆವಲಪರ್ ಉದ್ಯೋಗಗಳು ಬಿ ಬಿ ಟೆಕ್ ಅಭ್ಯರ್ಥಿಗಳಿಗೆ ಲಭಿಸಲಿಕ್ಕಿದೆ. ಒಂದು ಸಾವಿರಕ್ಕೂ ಅಧಿಕ ಹುದ್ದೆಗಳ ಅವಕಾಶಗಳು ಪಿ ಯು ಸಿ ಇವರಿಗೂ ಕೂಡ ಈ ಕ್ಷೇತ್ರದಲ್ಲಿ ಇದೆ. ಫಾರ್ಮಾ ಕಂಪನಿಗಳು ನಮ್ಮ ಆಳ್ವಾಸ್ ಪ್ರಗತಿಯಲ್ಲಿ ಭಾಗವಹಿಸ್ತಾ ಇದೆ. ಆಂಥಮ್ ಬಯೋ, ಹಿಟಿರೋ ಲ್ಯಾಬ್ ಮತ್ತು Himalaya, M S N lab, ರೆಸಿಲ್ form ಹಾಗೂ ಅಲೆಂಬಿಕ್ ಫಾರ್ಮಸ್ಯೂಟಿಕಲ್ ಕಂಪನಿಗಳು ಈಗಾಗಲೇ ನೋಂದಾಯಿಸಿಕೊಂಡಿದೆ. ಈ ವಲಯದಲ್ಲಿ ಏಳ್ನೂರಕ್ಕೂ ಅಧಿಕ ಉದ್ಯೋಗ ಅವಕಾಶಗಳಿದ್ದು, ಇನ್ನೂರೈವತ್ತು ಹುದ್ದೆಗಳು B S C one fifty plus, B pharma ಹಾಗೂ M pharma two hundred plus ಹುದ್ದೆಗಳು, ಎಂ ಎಸ್ ಸಿ ಕೆಮಿಸ್ಟ್ರಿ ಮತ್ತು ನೂರು ಪ್ಲಸ್ ಹುದ್ದೆಗಳು I T I ಮತ್ತು ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಈ ಕ್ಷೇತ್ರದಲ್ಲಿ ಇದೆ. ಆರೋಗ್ಯ ವಲಯದಲ್ಲೂ ಕೂಡ ಹಿರನಂದಾನಿ ಆಸ್ಪತ್ರೆ ಮುಂಬೈ, ಸಕ್ರ ವರ್ಲ್ಡ್ ಮತ್ತು ಕಾವೇರಿ ಆಸ್ಪತ್ರೆ, ನಾರಾಯಣ್ ಹೆಲ್ತ್ ಹೆಲ್ತ್ ಸೆಂಟರ್ ಮತ್ತು ಅಪೋಲೋ ಹೋಮ್ ಕೇರ್ ಮುಂತಾದ ಪ್ರತಿಷ್ಠಿತ ಆಸ್ಪತ್ರೆಗಳು ಭಾಗವಹಿಸುತ್ತದೆ. ಇಪ್ಪತ್ನಾಲ್ಕು ಆರೋಗ್ಯಕ್ಕೆ ಸಂಬಂಧಿಸಿದ ಸಂಸ್ಥೆಗಳಿಂದ ಒಂದು ಸಾವಿರಕ್ಕೆ ಪ್ಲಸ್ ಉದ್ಯೋಗದ ಅವಕಾಶ ಇಲ್ಲಿದೆ. ಸಿಕ್ಸ್ ಹಂಡ್ರೆಡ್ ಪ್ಲಸ್ ನರ್ಸಿಂಗ್ ಹುದ್ದೆಗಳು, B H A, M H A, M B A, B Com ಮತ್ತು ಎಂ ಕಾಮ್ ಪದವಿ ಹೊಂದಿದವರಿಗೆ ಟೂ ಹಂಡ್ರೆಡ್ ಪ್ಲಸ್ ಉದ್ಯೋಗದ ಅವಕಾಶ ಇದೆ. ವೈದ್ಯರು, ಅರೆ ವೈದ್ಯಕೀಯ ಸಿಬ್ಬಂದಿ, ಎ ಟಿ ಒ ಟಿ ತಂತ್ರಜ್ಞರು ಮತ್ತು ಔಷಧಿಕಾರರು ಸೇರಿದಂತೆ ವೈದ್ಯಕೀಯ ವೃತ್ತಿಪರರಿಗೆ ಟೂ ಹಂಡ್ರೆಡ್ ಪ್ಲಸ್ ಉದ್ಯೋಗಾವಕಾಶ ಇದೆ. ಮಾರಾಟ ವಲಯದಲ್ಲೂ ನಲವತ್ತೇಳು ಕಂಪನಿಗಳು ಈ ವಾಳ ಈ ವಲಯದಲ್ಲಿ three thousand three hundred plus ಉದ್ಯೋಗವನ್ನು ನೀಡಲಿಕ್ಕಿದೆ. ಅದರ ಇಡೀ ಒಂದು ಯಾವುದ್ಯಾವುದು ಕಂಪನಿಗಳು ಬರುವುದು ಎಂಬುದು ನಿಮಗೆ ಸಂಪೂರ್ಣ ಅದರ ಸುತ್ತೋಲೆಯನ್ನು ನಾವು ಅದರಲ್ಲಿ ಕೊಟ್ಟಿದ್ದೇವೆ. ಇದರ ಒಟ್ಟಿಗೆ ಈ ವಲಯವು thousand three hundred plus diploma ಮತ್ತು I T ಐನ one thousand two hundred plus, ಪದವಿಯ four hundred plus, P U C ಮತ್ತು ಟೂ ಹಂಡ್ರೆಡ್ ಪ್ಲಸ್ ಸ್ನಾತಕೋತ್ತರ ಪದವೀಧರರಿಗೆ ಅವಕಾಶವನ್ನು ಹೊಂದಿದೆ. ಮಧ್ಯ ಮಾಧ್ಯಮ ವಲಯದಲ್ಲೂ ಟೈಮ್ಸ್ ಗ್ರೂಪ್ ಇರ್ಬೋದು, ಸಂಯುಕ್ತ karnataka ಇರ್ಬೋದು, VarthaBharati ಹೊಸದಿಗಂತ ಅರ್ಹ ಅಭ್ಯರ್ಥಿಗಳನ್ನು ನೇಮಕ ಮಾಡಿಕೊಳ್ಳಲು ಈಗಾಗಲೇ ಸಿದ್ಧತೆಯನ್ನು ಮಾಡಿದ್ದಾರೆ. ಪ್ರತಿಷ್ಠಿತ ಮಾಧ್ಯಮ ಸಂಸ್ಥೆಗಳಲ್ಲಿ ಎಪ್ಪತ್ತೈದಕ್ಕೂ ಹೆಚ್ಚು ಖಾಲಿ ಹುದ್ದೆಗಳು ಮತ್ತು ಫೋರ್ ಪಾಯಿಂಟ್ ಏಯ್ಟ್ ಲ್ಯಾಕ್ಸ್ನವರೆಗಿನ ವಾರ್ಷಿಕ ಸಂಭಾವನೆಯನ್ನು ಕೊಡಲಿಕ್ಕಿದ್ದಾರೆ. ಸಂಪಾದಕ, ಆಡಳಿತ, ಜಾಹೀರಾತು, ಮಾರ್ಕೆಟಿಂಗ್, ಉತ್ಪಾದನೆ ಮತ್ತು ಇತರ ಹುದ್ದೆಗಳಿಗೆ ನೇಮಕಾತಿ ಇರಲಿಕ್ಕಿದೆ. ಯುವ ಪೀಳಿಗೆಗೆ ವಿಡಿಯೋ ಸಂಪಾದಕ, anchor, content creator, voice over, page designer, graphic designer ಮುಂತಾದ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಸಾಕಷ್ಟು ಅವಕಾಶಗಳನ್ನು ಮಾಧ್ಯಮ ವಲಯದಲ್ಲಿ ಕೊಟ್ಟಿದ್ದಾರೆ. ನಿರ್ಮಾಣ ವಲಯದಲ್ಲಿ ಒಂಬತ್ತು ಕಂಪನಿಗಳು ಈ ವಲಯದಲ್ಲಿ ತಮ್ಮ ಭಾಗವಹಿಸುವಿಕೆಯನ್ನು ದೃಢಪಡಿಸಿದೆ. ಪರಿಣತಿ, ಅಲ್ಟ್ರಾಟೆಕ್ ಸಿಮೆಂಟ್ಸ್, ಪೆಟ್ರೋಖಾನ್ ಮತ್ತು ಇಂಜಿನಿಯರ್ಸ್ ಮತ್ತು ಕನ್ಸಲ್ಟೆಂಟ್, ನಿಕೇತನ್ ಕನ್ಸಲ್ಟೆಂಟ್, ಶೇಖಾನ್ ಮತ್ತು ಅಮರಿನ್ಸ್ಟಾ ಇತ್ಯಾದಿ ಕಂಪನಿಗಳು ಭಾಗವಹಿಸಲಿಕ್ಕಿದೆ. ಅದೇ ರೀತಿ ನಿಮ್ಮ ಹತ್ರ ಮಾಧ್ಯಮದವರ ಹತ್ರ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಇದು ಈ ಅವಿಭಜ್ಯ ಜಿಲ್ಲೆಯಲ್ಲಿ ಯಾವ ವಿದ್ಯಾಸಂಸ್ಥೆಯ ಆವರಣದಲ್ಲೂ ಕೂಡ ಹೀಗೆ ಬೃಹತ್ತಾದಂಥ ಉದ್ಯೋಗ ಮೇಳ ಆಗ್ತಾ ಇಲ್ಲ. ಆದರೆ ನಾವು ಇವತ್ತು ಬಹಳ ಬ್ರಾಡ್ ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಅವಿಭಜಿತ ದಕ್ಷಿಣ ಜಿಲ್ಲಾ ಮತ್ತು ನಾಡಿನ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಯೋಜನ ಆಗುವಾಗೆ ಇದನ್ನು ಮಾಡ್ತಾ ಇದ್ದೇವೆ. ಇದನ್ನು ತಾವುಗಳು ಕೂಡ ಇದಕ್ಕೆ ಹೆಚ್ಚಿನ ಪ್ರಮಾಣದ ಒಂದು ಇದನ್ನು ನಮ್ಮ ಮಕ್ಕಳಿಗೆ, ಯುವ ಜನರಿಗೆ ತಿಳಿಸಿಕೊಂಡು ತಾವು ಕೂಡ ಆ ಸಮಯದಲ್ಲಿ ಭಾಗವಹಿಸಬೇಕು. ಒಟ್ಟಿನಲ್ಲಿ ಇದು ಒಂದು ಪಾರದರ್ಶಕವಾಗಿ ನಡೆಯುವಂಥ ಈ ಒಂದು ಕ್ರಿಯೆ, ಇದಕ್ಕೆ ತಮ್ಮೆಲ್ಲರ ಸಹಕಾರ ನಮಗೆ ಬೇಕು ಅಂತ ಹೇಳಿಕೊಂಡು ನಮ್ಮೊಟ್ಟಿಗೆ ಇದ್ದಂಥ ನಳಿನ್ ಕುಮಾರ್ ಕಟೀಲ್ರವರು ನಮ್ಮ ಇಡೀ ಅವರ ಬದುಕಿನಲ್ಲಿ ಮೂರು ವರ್ಷ ಅವರು ಎಂ ಪಿ ಆಗಿದ್ದುಕೊಂಡು ನಮ್ಮ ಸಂಸ್ಥೆಯನ್ನು ಪ್ರತಿ ನಮ್ಮ ಪ್ರಗತಿಗಳಲ್ಲಿ ಅವರೆಲ್ಲ ಭಾಗವಹಿಸಿಕೊಂಡಿದ್ದವರು, ನಮ್ಮ ಪ್ರತಿ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿಕೊಂಡಿದ್ದವರು. ಅವರ ಮಾರ್ಗದರ್ಶನ ಸದಾ ನಮಗೆ ಇದೆ ಅಂತೇಳಿ ನೆನೆಸಿಕೊಂಡು ನಿಮಗೆಲ್ಲರಿಗೂ ಕೈ ಮುಗಿದುಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೇನೆ.